ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ಬೈಲಕುಂಟಿ ಗ್ರಾಮದಲ್ಲಿಂದು ಶ್ರೀ ಭಕ್ತ ಕನಕದಾಸರ ಜಯಂತಿಯನ್ನ ಬೈಲಕುಂಟಿ ಗ್ರಾಮದ ಗ್ರಾಮಸ್ಥರು, ಸಮಾಜದ ನಾಯಕರು, ಹಿರಿಯರು ಸೇರಿ ಬಹಳ ವಿಜೃಂಭಣೆಯಿಂದ ಆಚರಿಸಲಾಯಿತು. ಮುದ್ದು ಮಕ್ಕಳಿಂದ ಪ್ರಮುಖ ಬೀದಿಗಳಲ್ಲಿ ಕಳಸ ಹೊತ್ತು ಮೆರವಣಿಗೆ ಮಾಡಿದರು. ಯುವಕರು ಶ್ರೀ ಕನಕದಾಸರ ಭಾವಚಿತ್ರ ಹಾಗೂ ಸಂಗೊಳ್ಳಿ ರಾಯಣ್ಣನ ಭಾವಚಿತ್ರವನ್ನ ಹಿಡಿದು ಕುಣಿಯುವುದರ ಮೂಲಕ ಮೆರವಣಿಗೆ ಮಾಡಿದರು. ಚಿಕ್ಕ ಮಕ್ಕಳು, ಹಿರಿಯರು, ಯುವಕರು ಹೆಜ್ಜೆ ಹಾಕುತ್ತಾ ಶ್ರೀ ಕನಕದಾಸರ ವೃತ್ತಕ್ಕೆ ಆಗಮಿಸಿ ಪೂಜ್ಯ ಗುರುಗಳಿಂದ ಶ್ರೀ ಕನಕದಾಸರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ತತ್ವ ಪದಗಳನ್ನ ಹಾಡಿ ಪೂಜೆ ನೆರವೇರಿಸಿದರು. ಬೈಲಕುಂಟಿ ಗ್ರಾಮದಲ್ಲಿ ಪ್ರತಿ ವರ್ಷವೂ ಕನಕದಾಸರ ಜಯಂತಿಯನ್ನ ವಿಜೃಂಭಣೆಯಿಂದ ಆಚರಿಸಲಾಗುತ್ತಿದೆ. ಈ ವರ್ಷವೂ ಅದೇ ರೀತಿಯಾಗಿ ಯಾವುದೇ ಕುಂದುಕೊರತೆಯಾಗದಂತೆ ಎಚ್ಚರವಹಿಸಿ ಗ್ರಾಮದ ಮುಖಂಡರುಗಳೆಲ್ಲ ಸೇರಿ ಆಚರಿಸಲಾಯಿತೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಶರಣಪ್ಪ ದೇಸಾಯಿ, ಹನುಮಗೌಡ ಪೊಲೀಸ್ ಪಾಟೀಲ, ಬಾಗಪ್ಪ ಕಮತಗಿ, ಅಯ್ಯಪ್ಪ ಗೋಡಿಹಾಳ, ಅಯ್ಯಪ್ಪ ಕುರಿ, ರಾಮನಗೌಡ ತೆಳಗಿನಮನಿ, ಮಾಳಪ್ಪ ಪೂಜಾರಿ ಹಾಗೂ ಗ್ರಾಮಸ್ಥರು, ಮುಖಂಡರುಗಳು ಉಪಸ್ಥಿತರಿದ್ದರು.
ಬಿಡರೆ ನರಕವೇ ಪ್ರಾಪ್ತಿ ಜ್ಞಾನಿ ಒಳನಾಡಿರಿ.
ನಾನು ನೀನೆಂಬುದ ಬಿಡರಿ, ನರಕದ ಪ್ರಾಪ್ತಿ ಜ್ಞಾನಿಗಳು ನಾಡರಿ.
ಏನ ವಿಷಯದ ಜನ್ಮ ಹಿಂದುಳಿಸಿದ ಲಿಂಗಕ್ಕೆ,
ಏನ ವಿಷಯದ ಜನ್ಮ ಹಿಂದುಳಿದ ಲಿಂಗಕ್ಕೆ,
ದೇವಾನ ಗತಿಯೆಂದು ಮನ ಮುಟ್ಟಿ ಬೆಳಗಿರಿ.
ಜ್ಞಾನಪೂರ್ಣಂ ಜಾಗಂ ಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದಾರುತಿ.
ಅಷ್ಟವರ್ಣಾದ ತುಲವೋ ಮನುಷ್ಯ ಜನ್ಮ ಹುಟ್ಟಿ ಬರುವುದು ದುರ್ಲಭವ.
ವರ್ಣದ ಸುಲಭವು, ಮನುಷ್ಯ ಜನ್ಮ ಹುಟ್ಟಿ ಬರುವ ದುರ್ಲಭವು.
ಅಷ್ಟವರ್ಣಾದ ಕುಲವೋ ಮನುಷ್ಯ ಜನ್ಮ ಹುಟ್ಟಿ ಬರುವುದು ದುರ್ಲಭ. ಕರ್ಪೂರದಾರುತಿ.
ಜ್ಞಾನಪೂರ್ಣಂ ಜಾಗಂ ಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದಾರುತಿ.
ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುದೇವೋ ನಮೋ ನಮಃ. ಓಂ ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ಹಾಲೆಲ್ಲಾದ್ರೂ ಮುಳುಗಿಸು, ನೀರೆಲ್ಲಾದ್ರೂ. ಜಯ ನಮ ಪಾರ್ವತಿ ಶಿವಾರ ರಮ.
ಕನಕದಾಸಿಗೆ, ಕನಕದಾಸಿಗೆ.
ಜಯ ನಮ ಪಾರ್ವತಿ.
ಕುಂಟಿ ಗ್ರಾಮದ ಎಲ್ಲ ಪ್ರಮುಖ ಹಿರಿಯರು ಅದನ್ನು ಪಾಲಿಸಿದ್ದಾರೆ. ಹೀಗಾಗಿ ಬೈಲ್ಕುಂಟಿ ಗ್ರಾಮದಲ್ಲಿ ಇವತ್ತೊಂದು ವಿಜೃಂಭಣೆಯ ಜಾತ್ರೆ ಅಂತಲೇ ಹೇಳ್ಬಹುದು. ಎಲ್ಲ ಸಮಾಜದ ವರ್ಗದವರು ಕೂಡಿ ಇವತ್ತು ಕನಕದಾಸರ ಒಂದು ಜಯಂತಿಯನ್ನು ಅತಿ ವಿಜೃಂಭಣೆಯಿಂದ ಒಂದು ಗ್ರಾಮದಲ್ಲಿ ಮಾಡಿ ಪ್ರೋತ್ಸಾಹವನ್ನು ನೀಡಿದ ಎಲ್ಲ ಸಮಾಜದ ಮುಖಂಡರಿಗೆ ಹಾಗೂ ಎಲ್ಲ ರಾಜಕೀಯ ಧುರೀಣ ಮುಖಂಡರಿಗೆ ಪಕ್ಷ ಭೇದವಾಗಿ ಎಲ್ಲರೂ ಆಚರಣೆ ಮಾಡಿದ್ದಕ್ಕೆ ನಮ್ಮ ಎಲ್ಲ ಬೈಲ್ಕುಂಟಿ ಗ್ರಾಮದ ಪರವಾಗಿ ಹಾಗೂ ನನ್ನ ಕಡೆಯಿಂದ ಧನ್ಯವಾದಗಳನ್ನು ತಿಳಿಸ್ತೇನೆ. ಜೈ ಕನಕದಾಸ. ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ಕುಗ್ರಾಮವಾದ ಬೈಲ್ಕುಂಟಿಯಲ್ಲಿ ಇಂದು ಭಕ್ತ ಕನಕದಾಸರ ಜಯಂತಿ ನಿಮಿತ್ತ ಊರಿನ ಸಮಸ್ತ ಗುರು ಹಿರಿಯರು ಹಾಗೂ ಮತ್ತು ರಾಜಕೀಯ ಮುಖಂಡರುಗಳು, ರಾಜಕೀಯ ಧುರೀಣರು ಹಾಗೂ ಯುವಕರು ಹಾಗೂ ಕನಕದಾಸ ಅಂಗವಾಗಿ ಪ್ರಮುಖ ಬೈಲ್ಕುಂಟಿಯ ಬೀದಿಗಳಲ್ಲಿ ಕನಕದಾಸರ ಭಾವಚಿತ್ರದ ಮೆರವಣಿಗೆಯೊಂದಿಗೆ ಹಾಗೂ ಎಲ್ಲ ಊರಿನ ತಾಯಿಯಂದಿರು ಹಾಗೂ ಅಕ್ಕ ತಂಗಿಯರು ಹಾಗೂ ಯುವಕರು ಭಾಗಿಯಾಗಿ ಇವತ್ತು ಎಲ್ಲ ಸಮಾಜದವರು, ಇವತ್ತಿಲ್ಲಿ ವಾಲ್ಮೀಕಿ ಸಮಾಜದವರಾಗಲಿ, ಇವತ್ತು ನಮ್ಮ ಹಾಲುಮತದ ಸಮಾಜದವರಾಗಲಿ, ಇವತ್ತು ಗ್ರಾಮದಲ್ಲಿ ಲಿಂಗಾಯತ ಸಮುದಾಯವರಾಗಲಿ.